ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಲೋಹದ ತಂತಿಯ ಅಂಚುಗಳ ನಡುವೆ ಬಟ್ಟೆಯನ್ನು ಇಟ್ಟು ತಯಾರಿಸಲಾದ ಕೈ ಬೀಸಣಿಗೆಯು ಚಿತ್ರದಲ್ಲಿ ತೋರಿಸಿದಂತೆ ವೃತ್ತದ ತ್ರಿಜ್ಯಾಂತರ ಖಂಡದ ಆಕಾರದಲ್ಲಿದ್ದು ಅದರ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಮತ್ತು ಕೋನ ನೂರಿಪ್ಪತ್ತು ಡಿಗ್ರಿ ಆಗಿದೆ. ಬೀಸಣಿಗೆಗೆ ಉಪಯೋಗಿಸಿರುವ ಬಟ್ಟೆಯ ವಿಸ್ತೀರ್ಣ ಮತ್ತು ಲೋಹದ ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಈ ಚಿತ್ರದಲ್ಲಿ ತೋರಿಸಿರುವಂತಹದ್ದು ಒಂದು ಕೈ ಬೀಸಣಿಗೆಯ ಆಕೃತಿ. ಇದರಲ್ಲಿ ಈ ಸುತ್ತ ಇರುವಂತಹ ಈ ಅಂಚನ್ನ ಲೋಹದಿಂದ ತಯಾರಿಸಿದ್ದಾರೆ. ಜೊತೆಗೆ ಈ ಲೋಹದ ತಂತಿ ಆವರಿಸಿಕೊಳ್ಳೋ ಹಾಗೆ ಈ ಮಧ್ಯಭಾಗದಲ್ಲಿ ಬಟ್ಟೆಯನ್ನ ಹಾಕಿ ಬೀಸಣಿಗೆಯನ್ನ ತಯಾರಿಸಿದ್ದಾರೆ. ಮೊದಲಿಗೆ ನಾವು ಈ ಮಧ್ಯಭಾಗದಲ್ಲಿರುವಂತಹ ಈ ಬಟ್ಟೆಯ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಹಾಗಂದ್ರೆ ಇದಕ್ಕೆ ಎಷ್ಟು ಬಟ್ಟೆಯನ್ನ ಉಪಯೋಗಿಸಿದ್ದಾರೆ ಅನ್ನುವಂತಹದನ್ನ ಕಂಡುಹಿಡಿಬೇಕು. ಜೊತೆಗೆ ಇಲ್ಲಿ ಸುತ್ತ ಇರುವಂತಹ ಅಂಚಿನ ಉದ್ದವನ್ನು ಕೂಡ ನಾವು ಕಂಡುಹಿಡಿಬೇಕಾಗತ್ತೆ. ಹಾಗಂದ್ರೆ ಇದನ್ನ ತಯಾರಿಸೋದಕ್ಕೆ ಎಷ್ಟು ಉದ್ದದ ಲೋಹದ ತಂತಿಯನ್ನ ಬಳಸಿದ್ದಾರೆ ಅನ್ನುವಂತಹದನ್ನ ಕಂಡುಹಿಡಿಬೇಕಾಗುತ್ತೆ. ಮೊದಲಿಗೆ ನಾವು ಇದರ ವಿಸ್ತೀರ್ಣವನ್ನ ಕಂಡುಹಿಡ್ಕೊಳ್ಳೋಣ. ಇದೊಂದು ತ್ರಿಜ್ಯಾಂತರ ಖಂಡ ಆಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಬೀಸಣಿಗೆ ಬೇಕಾದ ಬಟ್ಟೆಯ ವಿಸ್ತೀರ್ಣ ಇದೆಯಲ್ಲ, ಅದು ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಸಮ ಆಗಿರುತ್ತೆ. ನಮ್ಗೀಗಾಗಲೇ ಗೊತ್ತು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ. ಅದು ಥೀಟಾ ಬೈ ಮುನ್ನೂರ ಅರವತ್ತು degree into pi r square. ಇಲ್ಲಿ ಥೀಟಾ ಅಂತ ಅಂದ್ರೆ ಎರಡು ತ್ರಿಜ್ಯಗಳ ನಡುವಿನ ಕೋನ, ಅದನ್ನ ನೂರಿಪ್ಪತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಥೀಟಾದ ಜಾಗದಲ್ಲಿ ನಾವು ನೂರಿಪ್ಪತ್ತು ಡಿಗ್ರಿಯನ್ನ ಹಾಕೊಳ್ಳೋಣ. ಅದೇ ರೀತಿಯಲ್ಲಿ ಪೈನ ಬೆಲೆಯನ್ನ ಇಪ್ಪತ್ತೆರಡು ಬೈ ಏಳು ಅಂತ ಹಾಕೊಂಡಿದ್ದೀವಿ. ಜೊತೆಗೆ ತ್ರಿಜ್ಯದ ಬೆಲೆ ಇಪ್ಪತ್ತೊಂದು ಸೆಂಟಿಮೀಟರ್ ಅಂತ ಹೇಳಿದ್ದಾರೆ. ಇಲ್ಲಿ ಆರ್ ಸ್ಕ್ವೇರ್ ಇರೋದ್ರಿಂದ ಎರಡು ಬಾರಿ ಇಪ್ಪತ್ತೊಂದನ್ನ ಬರೆದುಕೊಂಡಿದ್ದೇನೆ. ಈಗ ಸರಳೀಕರಿಸೋಣ. ಇಲ್ಲಿ ಏಳರಿಂದ ಇಪ್ಪತ್ತೊಂದು ಹೋಗುತ್ತೆ, ಏಳು ಒಂದ್ಲಿ ಹಾಗೆ ಏಳು ಮೂರ್ಲಿ. ಅದೇ ರೀತಿಯಲ್ಲಿ ನೂರಿಪ್ಪತ್ತರಿಂದ ಮುನ್ನೂರ ಅರವತ್ತು ಕ್ಯಾನ್ಸಲ್ ಆಗುತ್ತೆ, ನೂರಿಪ್ಪತ್ತೊಂದ್ಲಿ ಹಾಗೆ ನೂರಿಪ್ಪತ್ತ್ಮೂರ್ಲಿ. ಇಲ್ಲಿ ಮೂರಿದೆ, ಇಲ್ಲೂ ಕೂಡ ಮೂರಿದೆ, ಮೂರಕ್ಕೆ ಮೂರು ಕ್ಯಾನ್ಸಲ್ ಆಗುತ್ತೆ, ಮೂರು ಒಂದ್ಲಿ ಮೂರು ಒಂದ್ಲಿ. ಕೊನೆಗೆ ನಮಗೆ ಉಳ್ಕೊಂಡಿದ್ದು ಇಪ್ಪತ್ತೆರಡು ಮತ್ತು ಇಪ್ಪತ್ತೊಂದು. ಇಪ್ಪತ್ತೆರಡು ಮತ್ತು ಇಪ್ಪತ್ತೊಂದನ್ನು ಗುಣಿಸಿದ್ರೆ ನಮಗೆ ನಾನ್ನೂರ ಅರವತ್ತೆರಡು ದೊರೆಯುತ್ತೆ. ಹಾಗಾದರೆ ನಾವು ಕಂಡುಹಿಡಿಬೇಕಾದಂತಹ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಅರ್ಥಾತ್ ಬೀಸಣಿಗೆಗೆ ಬೇಕಾದ ಬಟ್ಟೆಯ ವಿಸ್ತೀರ್ಣ ನಾನ್ನೂರ ಅರವತ್ತೆರಡು ಚದರ ಸೆಂಟಿಮೀಟರ್ ಅಂತ ಆಯಿತು. ಈಗ ಈ ಸಮಸ್ಯೆಯ ಅರ್ಧ ಭಾಗದ ಉತ್ತರವನ್ನು ಕಂಡುಹಿಡಿದಾಯಿತು. ನಂತರ ಲೋಹದ ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಈ ಸುತ್ತ ಇರುವಂತಹ ಈ ಅಂಚನ್ನು ತಯಾರಿಸೋದಕ್ಕೆ ಲೋಹದ ತಂತಿಯನ್ನು ಉಪಯೋಗಿಸಿದ್ದಾರೆ. ಈ ಲೋಹದ ತಂತಿಯ ಉದ್ದವನ್ನು ನಾವು ಈಗ ಕಂಡುಹಿಡಿಬೇಕಾಗಿದೆ. ಈ ಸುತ್ತ ಇರುವಂತಹ ಈ ಅಂಚಿನ ಉದ್ದವನ್ನು ಕಂಡುಹಿಡಿಬೇಕಾದ್ರೆ ಮೊದಲಿಗೆ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ, ಹಾಗಂದ್ರೆ ಇದು ಇಲ್ಲಿಂದ ಇಲ್ಲಿಗೆ ಎಷ್ಟುದ್ದ ಇದೆ ಅಂತ ಕಂಡುಹಿಡ್ಕೋಬೇಕು. ಅದೇ ರೀತಿಯಲ್ಲಿ ಇಲ್ಲಿ ಎರಡು ತ್ರಿಜ್ಯಗಳಿವೆ. ಈ ಎರಡೂ ತ್ರಿಜ್ಯಗಳ ಉದ್ದಗಳನ್ನು ನಾವು ಕೂಡಬೇಕಾಗತ್ತೆ. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಿಯೋದಕ್ಕೆ ನಮಗೆ ತೀಟಾ ಬೈ ಮುನ್ನೂರ ಅರವತ್ತು ಇಂಟು ಎರಡು ಪೈ ಆರ್ ಅನ್ನುವಂತಹ ಸೂತ್ರ ಇದೆ. ಜೊತೆಗೆ ಎರಡು ತ್ರಿಜ್ಯ ಅನ್ನುವಂತಹದನ್ನು ಎರಡು ಆರ್ ಅಂತ ಬರ್ಕೊಂಡಿದ್ದೇನೆ. ಇಲ್ಲಿ ತೀಟಾದ ಬೆಲೆ ನೂರಿಪ್ಪತ್ತು ಆಗಿದೆ, ಅದನ್ನು ಹಾಕ್ತಾ ಇದ್ದೀನಿ. ಪೈ ಬೆಲೆಯನ್ನು ಹಾಕಿದ್ದೇನೆ, ಹಾಗೆ ತ್ರಿಜ್ಯದ ಬೆಲೆಯನ್ನು ಕೂಡ ಹಾಕಿದ್ದೇನೆ. ಇಲ್ಲಿ ಕೊನೆಯಲ್ಲಿ ಎರಡು ಆರ್ ಅಂತ ಇದೆಯಲ್ಲ, ಇಲ್ಲಿ ಎರಡು ಇಂಟು ಆರ್ನ ಬೆಲೆ ಇಪ್ಪತ್ತೊಂದನ್ನು ಹಾಕ್ಕೊಂಡಿದ್ದೇನೆ. ನಾವೀಗ ಕ್ಯಾನ್ಸಲ್ ಮಾಡೋಣ. ನೂರಿಪ್ಪತ್ತೊಂದ್ಲಿ ಹಾಗೆ ನೂರಿಪ್ಪತ್ತ್ಮೂರ್ಲಿ, ಜೊತೆಗೆ ಏಳು ಒಂದ್ಲಿ ಏಳು ಮೂರ್ಲಿ, ಇಲ್ಲಿ ಮೂರು ಒಂದ್ಲಿ, ಹಾಗೆ ಈ ಮೂರು ಕ್ಯಾನ್ಸಲ್ ಆಗುತ್ತೆ, ಮೂರು ಒಂದ್ಲಿ. ಇನ್ನು ಉಳ್ಕೊಂಡಿದ್ದು ಇಲ್ಲಿ ಎರಡು ಮತ್ತು ಇಪ್ಪತ್ತೆರಡು, ಇಪ್ಪತ್ತೆರಡರಲ್ಲಿ ನಲವತ್ನಾಲ್ಕು ಆಗುತ್ತೆ. ಹಾಗೆ ಪ್ಲಸ್ ಪ್ಲಸ್ ಹಾಕ್ಕೊಂಡಿದ್ದೇನೆ, ಇಪ್ಪತ್ತೊಂದು ಎರಡಲಿ ನಲವತ್ತೆರಡು ಆಗುತ್ತೆ. ಇವೆರಡನ್ನು ನಾವು ಕೂಡಿದ್ರೆ ಎಂಬತ್ತಾರು ಸೆಂಟಿಮೀಟರ್ ಆಗುತ್ತೆ. ಈಗ ದೊರೆತಂತಹ ಈ ಬೆಲೆ ಯಾವುದು? ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಮತ್ತು ಎರಡು ತ್ರಿಜ್ಯಗಳ ಉದ್ದಗಳನ್ನು ಕೂಡಿದಾಗ ದೊರೆಯುವಂತಹ ಮೊತ್ತ. ಇದರ ಅರ್ಥ ಬೀಸಣಿಗೆಗೆ ಬೇಕಾದ ಲೋಹದ ತಂತಿಯ ಒಟ್ಟು ಉದ್ದ ಎಂಬತ್ತಾರು ಸೆಂಟಿಮೀಟರ್ ಆಗುತ್ತೆ. ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.